ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ಟೀ ಕೇಕ್, ಅಂದರೆ ಪ್ಲೈನ್ ಕೇಕ್. ತುಂಬ ಸುಲಭವಾಗಿ ಇದನ್ನು ಯಾರು ಬೇಕಾದರೂ ಮಾಡ್ಬೋದು. ಕೇಕ್ ಮಾಡೋದಕ್ಕೆ ಬೀಟರ್ ಬೇಡ, ಹವನ್ ಬೇಡ, ತುಂಬಾ ಈಸಿಯಾಗಿ ಮಾಡ್ಬೋದು. ತುಂಬ ಚೆನ್ನಾಗಾಗುತ್ತೆ, ಸಾಫ್ಟಾಗಿ ತುಂಬಾ ಚೆನ್ನಾಗಾಗುತ್ತೆ. ಮೊದಲನೇ ಸಾರಿ ಮಾಡೋರ್ಗೂ ಕೂಡ ತುಂಬಾ ಈಸಿಯಾಗಿ ಟೀ ಕೇಕ್ನ ಮಾಡ್ಬೋದು. ಫಸ್ಟಿಗೆ ನಾನು ಕುಕ್ಕರು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬಿಸಿ ಆಗೋದಕ್ಕೆ ಬಿಡಿ. ನೋಡಿ, ಕುಕ್ಕರಿಗೆ ರಬ್ಬರ್ ಹಾಕಬಾರ್ದು, ಮತ್ತು ಇದು ವಿಸಲ್ ವೆಯ್ಟ್ ಹಾಕಬಾರ್ದು. ಹಾಗೆಯೇ ಬಿಸಿ ಆಗೋದಕ್ಕೆ ಇಡಬೇಕು. ನೋಡಿ, ಈ ಥರ ಸ್ಟ್ಯಾಂಡ್ ಒಂದು ಇಟ್ಬಿಡಿ, ಎಲ್ಲರ ಮನೇಲೂ ಇದ್ದೇ ಇರುತ್ತೆ ಅದು. ಇಟ್ಟು ನಾನು ಕುಕ್ಕರ್ನ ಮುಚ್ಚಳ ಮುಚ್ಚಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಈಗ ಕೇಕ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನು ಕೇಕ್ ಮೋಲ್ಡ್ ನಾನು ತೊಗೊಂಡಿದ್ದೀನಿ. ಇದರಲ್ಲೇ ಮಾಡಬೇಕಂತ ಇಲ್ಲ, ಒಂದು ಟಿಫನ್ ಬಾಕ್ಸಲ್ಲಿ ಕೂಡ ಹಾಕಿ ಮಾಡ್ಬೋದು. ಇದಕ್ಕೆ ಮೊದಲು ನಾನು ಬಟರ್ ಪೇಪರ್ನ ನಾನು ಹಾಕ್ತಾಯಿದ್ದೀನಿ. ಇದನ್ನು ಮೊದಲಿಗೆ ರೆಡಿ ಮಾಡಿಟ್ಕೋಬೇಕು. ಈಗ ಒಂದು ಮಿಕ್ಸಿ ಜಾರಿಗೆ ಎರಡು ಮೊಟ್ಟೆನ ಹಾಕ್ ಒಡೆದು ಹಾಕ್ತಾಯಿದ್ದೀನಿ. ನೋಡಿ, ಎರಡು ಮೊಟ್ಟೆ ಒಡೆದು ಮಿಕ್ಸಿ ಜಾರಲ್ಲಿ ಹಾಕಿದ್ದೀನಿ. ನೋಡಿ, ಅರ್ಧ ಬಟ್ಲು ಸಕ್ಕರೆ, ಆಮೇಲೆ ಕಾಲು ಬಟ್ಲು ಎಣ್ಣೆ, ಅಡುಗೆ ಎಣ್ಣೆ. ಇದನ್ನು ಮೊದಲಿಗೆ ನಾನು ಗರ್ರ ಅನ್ನಿಸ್ಕೋತೀನಿ. ಚೆನ್ನಾಗಿ ಒಂದೆರಡು ನಿಮಿಷ ಮಿಕ್ಸಿ ಮಾಡಬೇಕು, ಬ್ಲೆಂಡ್ ಮಾಡಬೇಕು. ನೋಡಿ, ಈ ರೀತಿ ಆಗಿದೆ. ನೋಡಿ, ಈ ರೀತಿ ಆಗಬೇಕು. ಒಂದೆರಡು ನಿಮಿಷ ಬ್ಲೆಂಡ್ ಮಾಡಬೇಕಾದ್ರೆ ಸಾಕಾಗುತ್ತೆ. ಆಮೇಲೆ ಒಂದು ಬಟ್ಲು ಮೈದಾ ಹಾಕಿದ್ದೀನಿ, ಮೈದಾ ಹಿಟ್ಟು. ಆಮೇಲೆ ನೋಡಿ, ಒಂದು ಸ್ಪೂನು ಬೇಕಿಂಗ್ ಪೌಡರು, ಒಂದು ಕಾಲು ಟೀ ಸ್ಪೂನ್ ಬೇಕಿಂಗ್ ಸೋಡಾ, ಇದು ವೆನಿಲ್ಲಾ ಎಸೆನ್ಸ್ ಒಂದು ಸ್ಪೂನ್ ನಾನು ಹಾಕಿದ್ದೀನಿ. ಹಾಲು ಹಾಲು ನೋಡಿ, ನಾನು ಒಂದು ಬಟ್ಲು ತೊಗೊಂಡೆ. ಮೊದಲಿಗೆ ನಾನು ಒಂದು ಬಟ್ಲು ಬೇಕಾಗುತ್ತೇನೋ ಅಂತ ಫಸ್ಟಿಗೆ ಅರ್ಧ ಬಟ್ಲು ಹಾಲು ಹಾಕಿ ಬ್ಲೆಂಡ್ ಮಾಡಿದೆ. ಮತ್ತು ಬೇಕಾದರೆ ಹಾಕೋಣ ಅಂತ. ನೋಡಿ, ಈ ರೀತಿಯಾಗಿದೆ. ಅರ್ಧ ಬಟ್ಲು ಹಾಲು ಹಾಕಿದ್ದು ಇಷ್ಟು ತೆಳುವಾಗಿದೆ. ಇದು ಸಾಕೀಗ, ಇದಕ್ಕೆ ಮತ್ತೆ ಏನು ಹಾಲು ಹಾಕೋದು ಬೇಡ. ಅಂದರೆ ಅರ್ಧ ಬಟ್ಲು ಹಾಲು ಸಾಕಾಯಿತು. ನೋಡಿ, ಈ ರೀತಿಯಾಗಿದೆ. ಇದು ಕರೆಕ್ಟಾಗಿದೆ, ಹದ ಕರೆಕ್ಟಾಗಿದೆ. ಅಷ್ಟೇ, ಕೇಕ್ ಮಾಡೋದು ತುಂಬಾ ಸುಲಭ. ಈಗ ಮೋಲ್ಡ್ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಬಟರ್ ಪೇಪರ್ ಹಾಕಿ ಅದಕ್ಕೆ ನಾನು ಇದನ್ನು ಹಾಕ್ತಾಯಿದ್ದೀನಿ.
ಹಾಕಿ ನೋಡಿ ಈ ರೀತಿ ಸೆಟ್ ಮಾಡ್ಕೋಬೇಕು. ಒಂದೆರಡು ಸಾರಿ ಹೀಗೆ ತಟ್ಟಿದ್ರೆ ಸೆಟ್ ಆಗುತ್ತೆ. ಈ ಅಷ್ಟರಲ್ಲಿ ಕುಕ್ಕರು ಚೆನ್ನಾಗಿ ಬಿಸಿಯಾಗಿರುತ್ತೆ. ಈಗ ಅದರೊಳಗೆ ನಾನು ಈ ಮೋಲ್ಡನ್ನು ಇಡ್ತಾಯಿದ್ದೀನಿ. ಇದರೊಳಗೆ ಇಡುವಾಗ ಹುಷಾರು, ಕುಕ್ಕರ್ ತುಂಬ ಬಿಸಿಯಾಗಿರುತ್ತೆ. ನಾನು ತಾಗಿಸ್ಕೊಂಡು ಕೈ ಸುಟ್ಕೊಂಡಿದ್ದೀನಿ. ನೀವು ಮಾಡುವಾಗ ಹುಷಾರಾಗಿ ಮಾಡಿ. ಈಗ ಮುಚ್ಚಳನ ಮುಚ್ಚಿಬಿಡಬೇಕು. ಈಗ ಇದು ಸರಿಯಾಗಿ ಐವತ್ತು ನಿಮಿಷ ಇದೇ ಥರ. ಮತ್ತು ಇನ್ನೊಂದು ಏನಂದರೆ, ಕುಕ್ಕರ್ನ ಪೂರ ಅಲ್ಲ ಸ್ಟೌವ್ನ ಪೂರ ಸಿಮ್ಮಲ್ಲಿ ಇಟ್ಬಿಡಬೇಕು. ಐವತ್ತು ನಿಮಿಷ ಪೂರ್ತಿ ಸಿಮ್ಮಲ್ಲಿನೇ ಇಟ್ಬಿಡಬೇಕು. ಈಗ ನೋಡಿ ಕರೆಕ್ಟಾಗಿದೆ. ಐವತ್ತು ನಿಮಿಷ ಬೇಕಾಯಿತು ಇದು ಮಾಡೋಕ್ಕೆ. ಈ ರೀತಿ ಮಾಡಿ ನೋಡಿದಾಗ ಚಾಕುಗೆ ಅಂಟಬಾರ್ದು. ಅಂಟಿಲ್ಲ ಅಂದರೆ ಚೆನ್ನಾಗಿ ಸರಿಯಾಗಿ ಬೆಂದಿದೆ ಅಂತ. ಈಗ ಕುಕ್ಕರಿಂದ ತೆಗೆದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಕೇಕು. ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ ಕೇಕ್ ಮಾಡುವಾಗ. ಈಗ ಇದಾಗಿದೆ. ಒಂದು ಅರ್ಧ ಗಂಟೆ ಇದು ಒಂದು ಬಟ್ಟೆಯಿಂದ ಈ ರೀತಿ ಮುಚ್ಚಿ ಬಿಡ್ತೀನಿ ತಣ್ಣಗಾಗಲಿ ಅಂತ. ಒಂದು ಅರ್ಧ ಗಂಟೆ ಇಟ್ಟರೆ ಸಾಕು, ತಣ್ಣಗಾಗುತ್ತೆ. ಈಗ ನೋಡಿ ತಣ್ಣಗಾಗಿದೆ. ಪೂರ್ತಿ ತಣ್ಣಗಾಗಿಲ್ಲ ಅಂದ್ರೂ ತೆಗೆಯುವಷ್ಟು ತಣ್ಣಗಾಗಿದೆ ಇದು. ನೋಡಿ ಈ ರೀತಿ ಬಿಡಿಸ್ಕೋಬೇಕು. ಒಂದ್ಸರಿ ಕುಕ್ಕರ್ ಬಿಸಿ ಆದಮೇಲೆ ಪೂರ್ತಿ ಸ್ಟೌವ್ನ ಸಿಮ್ಮಲ್ಲಿಟ್ಟು ಐವತ್ತು ನಿಮಿಷ ಕೇಕ್ನ ಬೇಯಿಸಬೇಕು. ನೋಡಿ ಕೇಕು ಎಷ್ಟು ಸುಲಭವಾಗಿ ಬರ್ತಾಯಿದೆ. ಹೀಗೆ ಪೇಪರ್ ಬಟರ್ ಪೇಪರ್ನ ಈ ರೀತಿ ತೆಗೆದುಬಿಡಬೇಕು, ಸುಲಭವಾಗಿ ಬರುತ್ತೆ. ಈಗ ನೋಡಿ ಎಷ್ಟು ಸೂಪರಾಗಿ ಟೀ ಕೇಕ್ ರೆಡಿಯಾಗಿದೆ. ತುಂಬಾ ಸಾಫ್ಟಾಗಿ, ತುಂಬ ರುಚಿಯಾಗಿ, ಸೇಮ್ ಹೆಂಗೆ ಬೇಕ್ರಿಯಲ್ಲಿ ಸಿಗುತ್ತಲ್ಲ ಅದೇ ಥರ ಇತ್ತು. ಚೆನ್ನಾಗುತ್ತೆ. ಯಾರು ಬೇಕಾದರೂ ತುಂಬ ಸುಲಭವಾಗಿ ಮಾಡ್ಬೋದು. ಅವನಲ್ಲೇ ಮಾಡಬೇಕಂತ ಏನಿಲ್ಲ, ಕುಕ್ಕರಲ್ಲಿ ಮಾಡ್ಬೋದು. ನೋಡಿ ತುಂಬ ಚೆನ್ನಾಗಿತ್ತು. ಟೀ ಕೇಕ್ ಅಥವಾ ಪ್ಲೈನ್ ಕೇಕ್ ರೆಡಿ ಇದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.